ಎಲ್ರಿಗೂ ನಮಸ್ಕಾರ. ಇಂದಿನ ಕರಿಗಲ್ಲು ಪ್ರತಿಷ್ಠಾಪನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪೂಜ್ಯ ಶ್ರೀ ಜಗದ್ಗುರು ಪ್ರಸನ್ನ ನಂದಪುರಿ ಮಹಾಸ್ವಾಮಿಗಳು, ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ ಇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀಗಳು ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪುರವರ್ಗ ಹಿರೇಮಠ, ಶ್ರೀ ಕ್ಷೇತ್ರ ಆವರಗೊಳ್ಳ ಇವರಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಹಾಗೂ ಪೂಜ್ಯರಾದ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು, ಶ್ರೀ ಕೋಲಶಾಂತೇಶ್ವರ ವಿರಕ್ತ ಮಠ ಅರಸೀಕೆರೆ ಇವರಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಶ್ರೀಯುತ ವೈ ದೇವೇಂದ್ರಪ್ಪ ಅರಸೀಕೆರೆ, ಮಾಜಿ ಸಂಸದರು, ಬಳ್ಳಾರಿ ಕ್ಷೇತ್ರ, ಹಾಗೂ ಶ್ರೀಯುತ BK Prakash Bennehalli, ಶ್ರೀಯುತ ಎಸ್ ಮಂಜುನಾಥ್ ಅವರೇ, ಶಾರದಾಬಾಯಿ ಗ್ರಾಮ ಪಂಚಾಯತ್ ಸದಸ್ಯರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಹಾಗೂ ಹೇಳಿದೆ ಎಲ್ಲರಿಗೂ ಹೇಳಿದೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಕನಕ ಬಸಾಪುರದ ಎಲ್ಲ ಗ್ರಾಮಸ್ಥರೇ, ವಿಶೇಷವಾಗಿ ಅಕ್ಕ ತಂಗಿಯರೇ, ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರಾ, ನಿಮ್ಮನ್ನು ನೋಡಿ ಬಹಳ ಸಂತೋಷ ಆಗ್ತಾ ಇದೆ. ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗುರುವಂದರಿಗೂ ಕೂಡ ನಾನು ಇದೇ ವರ್ಷ ವಾಲ್ಮೀಕಿ ಗುರುಪೀಠದ ಕಾರ್ಯಕ್ರಮ ಜಯಂತಿಯಲ್ಲೂ ಕೂಡ ಭಾಗವಹಿಸಿದ್ದೆ. ಜಾತ್ರೆ ವಾಲ್ಮೀಕಿ ಜಯಂತಿಯಲ್ಲಿ ಭಾಗವಹಿಸಿದ್ದೆ. ಅಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಇಡೀ ಕರ್ನಾಟಕದಿಂದ ಬಂದಿದ್ರು ಅನ್ಸುತ್ತೆ ಭಕ್ತ ಸಮೂಹದವರು ಜಾತ್ರೆಯಲ್ಲಿ ಪಾಲ್ಗೊಳ್ಳಲು. ಸೊ ಒಂದು ಮಹಿಳಾ ಗೋಷ್ಠಿ ಕೂಡ ಅದರಲ್ಲೂ ಕೂಡ ಭಾಗವಹಿಸಿದ್ದೆ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಗುರುಗಳು ನೆರವೇರಿಸಿದ್ರು. ಮತ್ತು ಕೋಲಶಾಂತೇಶ್ವರ ಮಠ ಅಲ್ಲಿ ಕಳೆದ ವಾರನೇ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸುಮಾರು 38 ಜೋಡಿಗಳಿಗೆ ಗುರುಗಳು ಅವರ ಆಶ್ರಮದಲ್ಲಿ ಸಾಮೂಹಿಕ ವಿವಾಹದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲೂ ಕೂಡ ಭಾಗಿಯಾಗಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದೀನಿ. ಮತ್ತು ಅವ್ರುಗಳ ನಮ್ಮ ಪೂಜ್ಯರ ಬಗ್ಗೆ ಏನು ಹೇಳಬೇಕು ಅಂದರೆ, ಅವ್ರುಗಳದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಹೋಗಿದ್ದೀರಾ ನೀವೆಲ್ಲ ಅಲ್ಲಿ? ಅದು ನಮ್ಮ ಮನೆ ದೇವರು, ನಮ್ಮ ತವರೂರಿನ ಮನೆ ದೇವರು. ಸೊ ಅಲ್ಲೂ ಕೂಡ ಪ್ರತಿ ವರ್ಷ ಅವರುಗಳ ತೇರದಲ್ಲಿ ಭಾಗವಹಿಸಿ ಗುರುಗಳ ಆಶೀರ್ವಾದವನ್ನು ಕೂಡ ಸದಾ ಪಡ್ಕೊಳ್ತಾ ಇರ್ತೀವಿ. ಮತ್ತು ಮೊದಲನೆಯದಾಗಿ ಕಳೆದ ವರ್ಷ, ಈಗಾಗಲೇ ಒಂದು ವರ್ಷ ಆಯಿತು MP ಚುನಾವಣೆಯಾಗಿ, ಕಳೆದ ವರ್ಷ MP ಚುನಾವಣೆಯಲ್ಲಿ ನಮ್ಮ ಪಕ್ಷದ ಪರವಾಗಿ, ನನ್ನ ಪರವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬೇಕು, ಈ ಬಾರಿ ಕಾಂಗ್ರೆಸ್ನ ಅಭ್ಯರ್ಥಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು ಅಂತ ಬಿಸಿಲನ್ನು ಲೆಕ್ಕಿಸದೆ ನಮ್ಮ ಎಲ್ಲ ಮುಖಂಡರು, ವಿಶ್ವಾಸಿಗಳು ಓಡಾಡಿ ಇವತ್ತು ನನ್ನನ್ನು ಗೆಲ್ಲಿಸಿ ನಿಮ್ಮ ಜೊತೆಗೆ ಸಂಸದಳಾಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಬೇಕಾಗಿದೆ. ಇವತ್ತಿನ ದಿನ ಕರಿಗಲ್ಲು ಪ್ರತಿಷ್ಠಾಪನಾ ಕಾರ್ಯಕ್ರಮ. ಗುರುಗಳು 7 ಗಂಟೆಗೆ ಬಂದಿದ್ರ ಬುದ್ಧಿ, 9 ಗಂಟೆಗೆ ಬಂದಿದ್ರಿ. ಸೊ ಅಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಒಂದು ಕರಗಲ್ಲು ಕೂರಿಸ್ತೀವಿ, ಹೌದಾ? ಕರಗಲ್ಲು ಅಂದರೆ ಅದೊಂದು ಸಾಕ್ಷಿ, ಎದುರು ಸಾಕ್ಷಿ, ಎಲ್ಲ ನಮ್ಮ ಸಂಪ್ರದಾಯದ ನಮ್ಮ ಪರಂಪರೆಯ ಸಾಕ್ಷಿ ಅದು. ಇವತ್ತು ಗುರುಗಳ ಸಮ್ಮುಖದಲ್ಲಿ ಅಷ್ಟೇ ತಾಳ್ಮೆಯಿಂದ ಬಿಸಿಲಿನಲ್ಲೂ ಕೂಡ ಒಂದು ಕಲಾ ತಂಡದ ಮೆರವಣಿಗೆ, ಆಮೇಲೆ ಪೂರ್ಣಕುಂಭ, ನೀವೆಲ್ಲ ಹೆಣ್ಮಕ್ಳು ತಲೆ ಮೇಲೆ ಬಿಸಿಲ ಮೇಲೆ ಪೂರ್ಣಕುಂಭವನ್ನು ಹೊತ್ಕೊಂಡು ಗುರುಗಳನ್ನ ನಮ್ಮ ಸಂಪ್ರದಾಯಕ್ಕೆ ಬದ್ಧವಾಗಿ ಸ್ವಾಗತ ಮಾಡಿದ್ರಿ. ಅದೆಲ್ಲದನ್ನು ನೋಡ್ಕೊಂಡು ಬಂದೆ. ಇವತ್ತು ನಾನು ಕೂಡ ನಿಮ್ಮ ಗ್ರಾಮಕ್ಕೆ ಬಂದು ಕರಿಗಲ್ಲು ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದೀನಿ. ಸಂಸದರು ಬಂದಿದ್ದೀರಾ, ಇನ್ನು ನೆಕ್ಸ್ಟು ಈ ಗ್ರಾಮಕ್ಕೆ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡಬೇಕು ಅನ್ನೋದೇ ನನ್ನ ಆತ್ಮಕ್ಕೆ ಇವತ್ತು ಸಾಕ್ಷಿಯಾಗಿ ನಿಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಹಾಗೂ ಹೆಣ್ಮಕ್ಳಲ್ಲಿ ನಾನು ಒಂದು 5 ನಿಮಿಷ ಮಾತಾಡ್ತಾ ಇದ್ದೆ ಬುದ್ಧಿ, ನೀವು ಬರೋಕ್ಕೂ ಮುಂಚೆ ಅವ್ರಿಗೆ ಕೇಳ್ತಾ ಇದ್ದೆ, ನಿಮ್ಮ ಸ್ವಸಹಾಯ ಸಂಘದಿಂದ ಸರ್ಕಾರದ ಕಾರ್ಯಕ್ರಮಗಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದೀರಾ? ಲೋನ್ PDO officer ಯಾರಿದ್ದಾರೆ ಇಲ್ಲಿ? EO, PDO officer, ಸರ್ಕಾರದ PDO officer ಬಂದಿದ್ದೀರಾ?
ಇಲ್ಲ ನಾವು ಬಂದಿಲ್ಲ.
ಇಲ್ಲಿ ಎಲ್ಲೂ ಇಲ್ಲ ಅವರು.
ಇಲ್ಲ, ಚಂದ್ರಶೇಖರ್ ಅಂತ ಹೇಳಿ ಅವರು.
PDO officer, ಆಮೇಲೆ ನಮ್ಮ EOಗಳನ್ನ ಕೇಳ್ಕೊಂಡು ನಮ್ಮ ಈ ಕನಕನ ಬಸಾಪುರದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ, ಅವರಿಗೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಅಂದ್ರೆ ತರಬೇತಿಗಳಿರ್ಬೋದು ಅಥವಾ ಲೋನ್ ವ್ಯವಸ್ಥೆ ಇರುತ್ತೆ, ಇನ್ನೂ ಅನೇಕ ಕಾರ್ಯಕ್ರಮಗಳಿರುತ್ತೆ, ಅದರ ಬಗ್ಗೆ ಎಷ್ಟು ಮಟ್ಟಿಗೆ ನಿಮಗೆಲ್ಲರಿಗೂ ಮಾಹಿತಿ ಇದೆ ಅನ್ನೋದು ಕೇಳಬೇಕಾಗಿದೆ. ಸೊ ನೀವು ನಿಮ್ಮ ಈ ಕನಕ ಬಸಾಪುರ ಗ್ರಾಮದಲ್ಲಿ ಸ್ವಸಹಾಯ ಸಂಘದಿಂದ ಏನೇನು ತರಬೇತಿಗಳನ್ನ ಪಡೆದಿದ್ದೀರಾ, ಯಾವ ರೀತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ನಿಮ್ ಪರವಾಗಿ ಯಾರಾದ್ರೂ ಮಾತಾಡ್ತೀರಾ? 2 ನಿಮಿಷ ಇಲ್ಲಿ ಬಂದ್ಬಿಟ್ಟು ಒಬ್ರು ಅಧ್ಯಕ್ಷ ಯಾರಾದ್ರೂ ದಯವಿಟ್ಟು ಬನ್ನಿ. ಅಲ್ಲೊಬ್ರು ಹೆಣ್ಮಕ್ಳ ಹತ್ರ ಮಾತಾಡ್ತಾ ಇದ್ದೆ ನಾನು ಅವಾಗ್ಲೇ.
ಬರ್ರಮ್ಮ, ಯಾರು ಇದ್ರೆ
ನೋಡಿ, ನಾನು ಮಹಿಳೆಯಾಗಿ ಮಾತಾಡ್ತಾ ಇದ್ದೀನಿ, ಹೌದಾ? ನಿಮ್ ಜೊತೆ ಅಲ್ಲಿ ನಿಮ್ ಪಕ್ಕ ಕೂತ್ಕೊಂಡು ಮಾತಾಡುವಾಗ ಎಷ್ಟು ಚೆನ್ನಾಗಿ ಹೇಳಿದ್ರು ಬುದ್ಧಿ ಎಲ್ಲರೂ. ಅಮ್ಮ ಎಲ್ಲ ನಮಗೆ ಸ್ವಸಹಾಯ ಸಂಘದಿಂದ ತರಬೇತಿ ಕೊಡ್ತೀವಿ ಅಂತ ಬರ್ತಾರೆ, ಆದ್ರೆ ಇನ್ನೂ ನಾವು ಪಡ್ಕೊಳ್ತಾ ಇಲ್ಲ. ಟೇಲರಿಂಗ್ ಮೆಷಿನ್ ಕೊಡ್ತಾ ಇದ್ದಾರೆ, ಟೇಲರಿಂಗ್ ಬಗ್ಗೆ ಮಾಹಿತಿ ಇದೆ ಬುದ್ಧಿ. ನಾನು ಅವ್ರಿಗೆ ಏನ್ ಕೇಳಿದೆ, ಅಡಿಕೆ ತಟ್ಟೆಗಳು ಮಾಡೋದಿರುತ್ತೆ ಅಥವಾ ಶಾವಿಗೆ ಯಂತ್ರಗಳನ್ನ ಕೊಡ್ತೀವಿ. ಇದ್ರ ಜೊತೆಗೆ ಮಹಿಳೆಯರು ಅವರೇ ಚಟ್ನಿ ಪುಡಿಗಳಂತೆ, ಅಥವಾ ಲಂಬಾಣಿ ಜನಾಂಗದವರಿದ್ರೆ ಕಸೂತಿ ಕೆಲಸ ಮಾಡಿ ಅದರ ಟ್ರೈನಿಂಗ್ ಕೊಡ್ತಾರೆ. ಇವನ್ನೆಲ್ಲ ನೀವು ತರಬೇತಿ ಪಡೆದ್ರೆ ನಿಮ್ಮಲ್ಲಿ ಆ ಒಂದು ಕರಕುಶಲತೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಆಮೇಲೆ ನೀವು ಮಹಿಳೆಯರು ಸೇರ್ಕೊಂಡು ಒಂದು ಗುಂಪು ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗ್ಬೋದು. ಅದೇ ಸರ್ಕಾರದ ಮುಖ್ಯ ಉದ್ದೇಶ. ಈ ಯೋಜನೆಗಳನ್ನ ನೀವು ಸರಿಯಾಗಿ ಬಳಸ್ಕೋಬಹುದು. ಯಾರು ಮಾತಾಡಲ್ಲ ಇವತ್ತು ವೇದಿಕೆ ಮೇಲೆ, ಯಾರು ಮಾತಾಡಲ್ಲ. ಸರಿ, ವೇದಿಕೆ ಕಾರ್ಯಕ್ರಮ ಮುಗಿದ ಮೇಲೆ ನಿಮ್ ಜೊತೆ ಕುತ್ಕೊಂಡು ಚರ್ಚೆ ಮಾಡ.